ಕೆಮ್ಮಿದ್ರು, ಸೀನಿದ್ರು ಕೂಡ ಮೂಳೆ ಮುರಿತವಾಗುವ ಸಾಧ್ಯತೆ ಇರುತ್ತೆ. ಅಂದ್ರೆ ಇದೊಂಥರ ಫಿಕ್ಸ್ಡ್ ಡಿಪಾಸಿಟ್ ತರ. ಈಗ ಚಿಕ್ಕ ಮಕ್ಕಳಿರುವಾಗ ಆಟ ಆಡೋದು, ಸರಿಯಾದ ರೀತಿಯಲ್ಲಿ ಆಹಾರ ಸೇವನೆ ಮಾಡೋದು, ಜಂಕ್ ಫುಡ್ ಎಲ್ಲ ಸೇವಿಸದೇ ಇರೋದು, ಪ್ರಾರಂಭಿಕ ಹಂತದಲ್ಲಿ ಮೂಳೆ ದುರ್ಬಲವಾಗುತ್ತಾ ಹೋಗುತ್ತೆ. ಆದ್ರೆ ಇದು ಯಾವುದೇ ಲಕ್ಷಣಗಳನ್ನ ತೋರಿಸುವುದಿಲ್ಲ. ಜೇನುಗೂಡಿನಂತೆ ತುಂಬಾ ಡೆಲಿಕೇಟ್ ಆಗುತ್ತೆ. ಚಿಕ್ಕವರಿದ್ದಾಗಲೇ ಇದೆಲ್ಲ ಅವರು ಅಳವಡಿಸ್ಕೊಳ್ಳೋದ್ರಿಂದ ಅವರಿಗೆ ಆ ಮೂಳೆಯ ಡೆಪಾಸಿಟ್ ಏನಿದೆ ಅದು ಅವರ ದೇಹದಲ್ಲಿ ಉಂಟಾಗುತ್ತೆ. ಈ ಹಾರ್ಮೋನ್ಗಳ ವ್ಯತ್ಯಾಸದಿಂದ ಋತುಬಂಧದ ನಂತರ ಈ ಸಮಸ್ಯೆ ಸಾಧಾರಣವಾಗಿ ಕಂಡು ಬರುತ್ತೆ.
ನಮಸ್ಕಾರ ವೀಕ್ಷಕರೇ, ಪ್ರಪಂಚದಾದ್ಯಂತ ಮೂಳೆ ಸವಕಳಿ ಒಂದು ಗಂಭೀರವಾದ ಸಮಸ್ಯೆಯಾಗಿ ಕಾಡ್ತಾ ಇದೆ. ಇದ್ರ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆಗೆ ತೀರ್ಥಹಳ್ಳಿಯವರೇ ಆದ ಡಾಕ್ಟರ್ ಅನುಪಮಾ DS ಅವರಿದ್ದಾರೆ. ಅವರು ಹಾಲಿ ರಾಜಸ್ಥಾನದ ನಿಮ್ಸ್ ಯೂನಿವರ್ಸಿಟಿಯಲ್ಲಿ ಅಸೋಸಿಯೇಟ್ ಪ್ರೊಫೆಸರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವರು ಮಣಿಪಾಲದ ಮಾಹೆ ಯೂನಿವರ್ಸಿಟಿಯಲ್ಲಿ ಆಸ್ಟಿಯೋಪೊರೋಸಿಸ್ ಸಂಬಂಧಪಟ್ಟಂಗೆ PhD ಪ್ರಬಂಧವನ್ನ ಮಂಡಿಸಿದ್ದಾರೆ. ಬೋಧನೆ ಮತ್ತು ಸಂಶೋಧನೆಯಲ್ಲಿ ಸುದೀರ್ಘ 15 ವರ್ಷಗಳ ಸೇವೆ ಕೂಡ ಅವರು ಸಲ್ಲಿಸ್ತಾ ಇದ್ದಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಮೇಡಮ್ ನಮಸ್ತೆ. ಆಸ್ಟಿಯೋಪೊರೋಸಿಸ್ ಮತ್ತೆ ಅಥವಾ ಮೂಳೆ ಸವಕಳಿ ಅಂದ್ರೆ ಏನು, ಅದು ಹೇಗ್ ಬರುತ್ತೆ?
ಮೂಳೆ ದೇಹದ ಒಂದು ಅತ್ಯವಶ್ಯ ಅಂಗಾಂಶವಾಗಿದೆ. ಇದು ದೇಹದ ಚಲನವಲನೆಗೆ ಹಾಗೂ ಸ್ನಾಯುಗಳ ರಕ್ಷಣೆಗೆ ಮತ್ತು ರಕ್ತ ಕಣಗಳ ಉತ್ಪಾದನೆಗೆ ಹಾಗೆಯೇ ಖನಿಜಗಳ ಶೇಖರಣೆಗೆ ಬಹಳ ಸಹಾಯ ಮಾಡುತ್ತೆ. ಸಾಧಾರಣವಾಗಿ ನಮ್ಮ ದೇಹದಲ್ಲಿ ಏನಾಗುತ್ತೆ ಅಂದ್ರೆ, ಈ ಮೂಳೆಗಳ ಜೀವಕೋಶಗಳೇನಿದಾವೆ ಅದು ಹಳೆಯದಾದಂತೆ ಅದು ನಷ್ಟವಾಗಿ ಹೊಸ ಜೀವಕೋಶಗಳ ಉತ್ಪಾದನೆಯಾಗಿ ದೇಹದಲ್ಲಿ ಮೂಳೆಯ ಜೀವಕೋಶಗಳ ಸಮತೋಲನತೆ ಮತ್ತು ಸಾಂದ್ರತೆ ನಿರಂತರವಾಗಿ ಒಂದು ಮೇಂಟೈನ್ ಆಗ್ತಾ ಇರುತ್ತೆ ಈ ಬ್ಯಾಲೆನ್ಸ್. ಕೆಲವೊಂದು ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಸಮತೋಲನದಲ್ಲಿ ಏರುಪೇರಾಗುತ್ತೆ. ಅದು ವಯಸ್ಸಾಗೋದ್ರಿಂದ ಹೊಸ ಮೂಳೆಗಳ ಜೀವಕೋಶಗಳೇನಿದೆ ಅದು ಉತ್ಪಾದನೆ ಕಡಿಮೆ ಆಗ್ಬೋದು. ಇದರಿಂದ ಈ ಏರುಪೇರು ಉಂಟಾಗಿ ಮೂಳೆ ಸವಕಳಿ ಅಥವಾ ಮೂಳೆಯ ಸಾಂದ್ರತೆಯ ಪ್ರಮಾಣ ಏನಿದೆ ಅದು ಕಡಿಮೆ ಆಗುತ್ತೆ. ಹಾಗಾಗಿ ಮೂಳೆಗಳು ತುಂಬಾ ಶಿಥಿಲಗೊಳ್ತವೆ ಮತ್ತೆ ಅದು ಗಟ್ಟಿಯಾಗಿ ಒಂದು ಸಪೋರ್ಟ್ ಅಂತ ಏನು ಕೊಡ್ತಾ ಇರುತ್ತೆ ದೇಹಕ್ಕೆ, ಅದು ಬಹಳ ವೀಕ್ ಆಗುತ್ತೆ. ಆಗ ಈ ಆಸ್ಟಿಯೋಪೊರೋಸಿಸ್ ಅಥವಾ ಮೂಳೆ ಸವಕಳಿ ಅನ್ನುವ ಒಂದು ಕಾಯಿಲೆ ಏನಿದೆ ಏನ ಹೇಳ್ತೀವಿ, ಆ ಒಂದು ಸ್ಥಿತಿಗೆ ಮಹಿಳೆಯರು ಅಥವಾ ಪುರುಷರು ಯಾರಾದರೂ ಅವರ ದೇಹದಲ್ಲಿ ಈ ಬದಲಾವಣೆ ಉಂಟಾದಾಗ, ಸಮತೋಲನ ಏರುಪೇರಾದಾಗ ಅವರು ಮೂಳೆ ಸವಕಳಿ ಅನ್ನುವ ಸ್ಥಿತಿಯನ್ನ ಹೊಂದುತ್ತಾರೆ.
ಅಂದ್ರೆ ಮಹಿಳೆಯರಲ್ಲೇ ಹೆಚ್ಚಾಗಿ ಮೂಳೆ ಸವಕಳಿ ಕಾಣಿಸ್ಕೊಳ್ಳುತ್ತಾ?
ಹೌದು, ಇದರ ಒಂದು ಅಂಕಿಅಂಶ ಹೇಳ್ಬೇಕಂತಂದ್ರೆ ಪ್ರಪಂಚಾದ್ಯಂತ 500 ಮಿಲಿಯನ್ಗಿಂತ ಹೆಚ್ಚು ಜನರಿಗೆ ಈ ಮೂಳೆ ಸವಕಳಿ ಬಾಧಿಸ್ತಾ ಇದೆ. ಇದು ಸಾಮಾನ್ಯವಾಗಿ ಮಹಿಳೆಯರಲ್ಲೇ ಕಂಡು ಬರುತ್ತೆ. ಅಂದ್ರೆ ಮೂರರಲ್ಲಿ ಒಬ್ಬ ಮಹಿಳೆ ಅಥವಾ ಐವರಲ್ಲಿ ಒಬ್ಬ ಪುರುಷ ಏನಿದ್ದಾರೆ ಇವರು ಈ ಮೂಳೆ ಸವಕಳಿಯಿಂದ ಫ್ರ್ಯಾಕ್ಚರ್ ಅಂತ ಏನ್ ಹೇಳ್ತೀವಿ, ಮೂಳೆ ಮುರಿತಕ್ಕೊಳಗಾಗುವ ಗಂಭೀರವಾದ ತೊಡಕನ್ನ ಅನುಭವಿಸ್ತಾ ಇದ್ದಾರೆ. ಮಹಿಳೆಯರಿಗೆ ಇದು ಹೆಚ್ಚಿನ ಪ್ರಮಾಣದಲ್ಲಿ ಬಾಧಿಸುತ್ತೆ. ಇದಕ್ಕೆ ಕಾರಣ ಏನಿರ್ಬೋದು ಅಂತ ಹೇಳಿದ್ರೆ ಅವರಲ್ಲಾಗುವ ಹಾರ್ಮೋನಿನ ವ್ಯತ್ಯಾಸ ಇರ್ಬೋದು. ಸಾಧಾರಣವಾಗಿ ಇದು ಋತುಬಂಧ ಹೊಂದಿರುವ ಮಹಿಳೆಯರಲ್ಲಿ ಹೆಚ್ಚಾಗಿ ಕಾಣಿಸುತ್ತೆ. ಅಂದ್ರೆ ಈ ಮುಟ್ಟು ನಿಂತ ಮಹಿಳೆಯರು ಏನಿರ್ತಾರೆ ಅವರಲ್ಲಿ ಈ ಸಮಸ್ಯೆ ಹೆಚ್ಚು ಕಾಣಿಸುತ್ತೆ. ಯಾಕಂದ್ರೆ ಅವರಲ್ಲಿ ಈಸ್ಟ್ರೋಜನ್ ಅನ್ನುವ ಹಾರ್ಮೋನ್ ಏನಿದೆ ಅದರ ಪ್ರಮಾಣದಲ್ಲಿ ಏರುಪೇರಾಗುತ್ತೆ ಅಥವಾ ಅದು ಉತ್ಪಾದನೆ ಆಗುವುದು ಕಡಿಮೆ ಆಗುತ್ತೆ ಮುಟ್ಟು ನಿಂತ ನಂತರ. ಈ ಹಾರ್ಮೋನ್ ಬಹಳ ಮುಖ್ಯ, ಮೂಳೆಗಳ ಉತ್ಪಾದನೆಗೆ ಬಹಳ ಅಗತ್ಯವಾಗಿರುತ್ತೆ. ಇದು ಕಡಿಮೆ ಆದಾಗ ಮಹಿಳೆಯರಲ್ಲಿ ಮೂಳೆ ಸವಕಳಿ ಹೆಚ್ಚು ಉಂಟಾಗುತ್ತೆ. ಇದು ಒಂದೇ ಕಾರಣ ಅಲ್ಲ, ಇದ್ರ ಜೊತೆಗೆ ಅವರ ಜೀವನ ಶೈಲಿ ಇರ್ಬೋದು ಅಥವಾ ಅವರ ಆಹಾರ ಸೇವನೆ ಇರ್ಬೋದು ಅಥವಾ ಅವರ ಆಕ್ಟಿವಿಟಿ ಇರ್ಬೋದು, ಈ ವ್ಯಾಯಾಮ ಮಾಡುವುದು ಅಥವಾ ದೈಹಿಕ ಚಟುವಟಿಕೆ ಏನಿದೆ ಅದು ಎಲ್ಲ ಕೂಡ ಬಹಳ ಮುಖ್ಯವಾಗುತ್ತೆ ಈ ಮೂಳೆ ಸಾಂದ್ರತೆಯನ್ನು ಕಾಪಾಡಲು. ಈಗ ಮುಟ್ಟು ನಿಂತ ಎಲ್ಲಾ ಮಹಿಳೆಯರಿಗೆ ಮೂಳೆ ಸವಕಳಿ ಉಂಟಾಗುತ್ತೆ ಅಂತ ಇಲ್ಲ. ಯಾರು ಸರಿಯಾಗಿ ಜೀವನ ಶೈಲಿಯನ್ನ ಹೊಂದಿರ್ತಾರೆ, ಸರಿಯಾದ ರೀತಿಯಲ್ಲಿ ಆಹಾರ ಸೇವನೆ, ಸರಿಯಾದ ರೀತಿಯಲ್ಲಿ ಈ ವ್ಯಾಯಾಮ ಚಟುವಟಿಕೆ ಎಲ್ಲ ಮಾಡ್ತಾ ಇರೋರಲ್ಲಿ ಇದು ಆಗ್ಬೇಕಂತಿಲ್ಲ. ಅವರಲ್ಲಿ ಮೂಳೆಯ ಸಾಂದ್ರತೆಯ ಮಟ್ಟ ಸರಿಯಾದ ಪ್ರಮಾಣದಲ್ಲಿ ಕೂಡ ಇರ್ಬೋದು. ಒಂದು ಸಮಯದಲ್ಲಿ ಅವರ ದೇಹದಲ್ಲಿ ಗರಿಷ್ಠ ಮೂಳೆ ಸಾಂದ್ರತೆ ರೀಚ್ ಆಗುತ್ತೆ. ಅದು ಎಲ್ರಿಗೂ ಆಗ್ಬೇಕು. ಈಗ ಮಕ್ಕಳು ಯಾರು ಸರಿಯಾಗಿ ಆಟ ಆಡಲ್ಲ, ಸರಿಯಾಗಿ ಆಹಾರ ಸೇವನೆ ಮಾಡೋದಿಲ್ಲ, ದೈಹಿಕ ಚಟುವಟಿಕೆಯಲ್ಲಿ ತೊಡಗಿಸ್ಕೊಳ್ಳೋದಿಲ್ಲ, ಅಂಥವರಲ್ಲಿ ಮೂಳೆ ಆ ಪ್ರಮಾಣದಲ್ಲಿ ಬೆಳೆಯೋದೇ ಇಲ್ಲ, ಅಂದ್ರೆ ಗರಿಷ್ಠ ಮಟ್ಟ ತನಕ ಹೋಗೋದೇ ಇಲ್ಲ. ಅವರಿಗೆ ವಯಸ್ಸಾದ್ಮೇಲೆ ಈ ತೊಂದರೆ ಉಂಟಾಗೋದು ಹೆಚ್ಚಾಗ್ಬೋದು. ಅಂದ್ರೆ ಇದೊಂಥರ ಫಿಕ್ಸ್ಡ್ ಡಿಪಾಸಿಟ್ ತರ. ಈಗ ಚಿಕ್ಕ ಮಕ್ಕಳಿರುವಾಗ ಆಟ ಆಡೋದು, ಸರಿಯಾದ ರೀತಿಯಲ್ಲಿ ಆಹಾರ ಸೇವನೆ ಮಾಡೋದು, ಜಂಕ್ ಫುಡ್ ಎಲ್ಲ ಸೇವಿಸದೇ ಇರೋದು, ಮುಂದೆ ಅವರಲ್ಲಿ ವಯಸ್ಸಾದ್ಮೇಲೆ ಈ ತೊಂದರೆ ಬರಲಿಕ್ಕೆ ಒಂದು ಕಾರಣ ಆಗ್ಬೋದು. ಚಿಕ್ಕವರಿದ್ದಾಗಲೇ ಇದೆಲ್ಲ ಅವರು ಅಳವಡಿಸ್ಕೊಳ್ಳೋದ್ರಿಂದ ಅವರಿಗೆ ಆ ಮೂಳೆಯ ಡೆಪಾಸಿಟ್ ಏನಿದೆ ಅದು ಅವರ ದೇಹದಲ್ಲಿ ಉಂಟಾಗುತ್ತೆ. ಇದರಿಂದ ಫ್ಯೂಚರಲ್ಲಿ ಅವರು ಈ ತೊಂದರೆಗೊಳಗಾಗೋದನ್ನ ತಪ್ಪಿಸ್ಬೋದು.
ನಾನು ಅದೇ ನೋಡ್ತಾ ಇರ್ಬೇಕಾದ್ರೆ ಸುಮಾರು ಋತುಬಂಧದ ನಂತರದಲ್ಲಿ ಸುಮಾರು 7 ವರ್ಷಗಳ ಕಾಲ ಅವರಲ್ಲಿ ಮೂಳೆ ಸವಕಳಿ ಇರುತ್ತೆ ಅಂತ ಹೇಳಿ ನಾನು ನೋಡ್ತಾ ಇದ್ದೆ. ಆಮೇಲೆ ಜೊತೆಗೆ 20% ಆ ಅಂತ ಸಂದರ್ಭದಲ್ಲಿ ಜಾಸ್ತಿ ಆಗಿರುತ್ತೆ ಅಂತ ಹೇಳಿ ನಾನು ರಿಸರ್ಚ್ ನೋಡ್ತಾ ಇದ್ದೆ.
ಹೌದು, ಅದು ಸರಿಯಾಗಿದೆ. ಈ ಹಾರ್ಮೋನ್ಗಳ ವ್ಯತ್ಯಾಸದಿಂದ ಋತುಬಂಧದ ನಂತರ ಈ ಸಮಸ್ಯೆ ಸಾಧಾರಣವಾಗಿ ಕಂಡು ಬರುತ್ತೆ. ಇದರ ಜೊತೆಗೆ ಇನ್ನೊಂದಿಷ್ಟು ಈ ಅಪಾಯಕಾರಿ ಅಂಶಗಳು ಇದೆ. ಮಹಿಳೆಯರಲ್ಲಿ ಈ ಋತುಬಂಧ ಅನ್ನೋದು ಒಂದು ಸಾಮಾನ್ಯವಾದ ಕಾರಣ. ಇದ್ರ ಜೊತೆಗೆ ಅವರಲ್ಲಿ ಆಕ್ಟಿವಿಟಿ, ನಾನು ಹೇಳಿದ ದೈಹಿಕ ಚಟುವಟಿಕೆ. ಆಮೇಲೆ ಯಾರಿಗಾದ್ರೂ ಕುಟುಂಬದ ಇತಿಹಾಸ ಇದ್ರೆ, ಈಗ ಅವರ ಫ್ಯಾಮಿಲಿಯಲ್ಲಿ ಯಾರಿಗಾದ್ರೂ ಹಿಂದೆ ಮೂಳೆ ಸವಕಳಿ ಉಂಟಾಗಿ ಅಥವಾ ಮೂಳೆ ಮುರಿತ ಉಂಟಾಗಿದ್ರೆ, ಸೊಂಟದ ಮೂಳೆ ಮುರಿತ ಉಂಟಾಗಿದ್ರೆ, ನೆಕ್ಸ್ಟ್ ಜನರೇಷನ್ ಅವರಿಗೆ, ಮುಂದೆ ಬರುವ ತಲೆಮಾರಿಗೂ ಕೂಡ ಈ ತೊಂದರೆ ಬಾಧಿಸ್ಬೋದು. ಮತ್ತೆ ಯಾರು ಈ ಡಯಟ್ ಅನ್ನ ತುಂಬಾ ಕಟ್ಟುನಿಟ್ಟಾಗಿ ಪಾಲಿಸ್ತಾರೆ, ಈಗ ಕ್ರ್ಯಾಶ್ ಡಯಟ್ ಅಂತೆಲ್ಲ ಹೇಳ್ತೇವೆ, ಲೋ ಕಾರ್ಬ್ ಡಯಟ್ ಅಂತೆಲ್ಲ, ಆ ಥರದ್ದೆಲ್ಲ ಪಾಲಿಸಿ ತುಂಬಾ ಕಡಿಮೆ ತೂಕ ಹೊಂದಿರ್ತಾರಲ್ಲ, ಅವರಿಗೂ ಕೂಡ ಇದು ಬರುವ ಸಾಧ್ಯತೆ ಹೆಚ್ಚು ಅವರ ದೇಹದಲ್ಲಿ ಏರುಪೇರಾಗಿ. ಆಮೇಲೆ ಯಾರಿಗೆ ಈ ಸ್ಮೋಕಿಂಗ್, ಧೂಮಪಾನ ಮತ್ತೆ ಮದ್ಯಪಾನ ಸೇವನೆ ಮಾಡುವವರಲ್ಲಿ ಕೂಡ ಈ ತೊಂದರೆ ಕಂಡು ಬರ್ಬೋದು. ಹಾಗೇನೆ ದೈಹಿಕ ಚಟುವಟಿಕೆ ಇಲ್ಲದ ರೀತಿಯಲ್ಲಿ ಕೆಲಸ ಮಾಡುವವರು ಮತ್ತೆ ಒತ್ತಡದಿಂದ ಇರುವವರಲ್ಲಿ ಕೂಡ ಈ ಸಮಸ್ಯೆ ಕಂಡು ಬರ್ಬೋದು.
ನಾನು ಇತ್ತೀಚೆಗೆ ಕೇಳ್ತಾ ಇರೋದು ಈ ಬೈಕ್ ಓಡಿಸ್ತಾರೆ, ನಮ್ಮ ಯೂತ್ಸ್ ಅಲ್ಲಿ ಜಾಸ್ತಿ ಬೈಕ್ ಓಡಿಸ್ತಾರೆ. ತುಂಬಾ ಬೈಕ್ ಓಡಿಸಿ ಓಡಿಸಿ ಅವರು ಲಾಸ್ಟ್ ಒಂದ್ ಸರ್ಟೈನ್ ಏಜಿಗೆ ಬಂದ್ರ ತಕ್ಷಣ ಅವ್ರು ಬೆನ್ನು ಅಂತ ಹೇಳ್ತಾರೆ, ಅಥವಾ ಕಾಲ್ ನೋವು, ಕೈ ನೋವು, ಈ ತರದ್ದು ಇರುತ್ತೆ.
ಹೌದು. ಈ ಮೂಳೆ ಸವಕಳಿ ಸಾಮಾನ್ಯವಾಗಿ ಈಗ ಚಿಕ್ಕ ಪ್ರಾಯದವರಲ್ಲಿ ಕೂಡ ಕಂಡು ಬರುತ್ತೆ. ಅಂದ್ರೆ 20ರ ಆಸುಪಾಸಿನಲ್ಲಿರೋರಿಗೆ, 30ರಲ್ಲಿರೋರಿಗೆ, 40ರಲ್ಲಿರೋರಿಗೆ ಮತ್ತೆ ಗಂಡಸರಲ್ಲಿ ಕೂಡ ಕಂಡು ಬರುತ್ತೆ. ಇದಕ್ಕೆ ಅವರದ್ದು ಆಹಾರ ಅಂತ ಹೇಳಿದ್ರೆ ಕ್ಯಾಲ್ಸಿಯಂ ಮತ್ತೆ ವೈಟಮಿನ್ ಡಿ ಅಂತ ಏನ್ ಹೇಳ್ತೀವಿ, ಅದು ಹೆಚ್ಚಾಗಿರುವ ಆಹಾರ ತಗೊಳ್ಬೇಕು. ಅದು ಕಡಿಮೆ ಸೇವನೆ ಮಾಡುವವರಲ್ಲಿ, ಸರಿಯಾದ ರೀತಿಯಲ್ಲಿ ದೈಹಿಕ ಚಟುವಟಿಕೆ ಮಾಡದೇ ಇರುವವರಲ್ಲಿ ಮತ್ತೆ ವ್ಯಾಯಾಮವನ್ನು ಮಾಡದೇ ಇರುವವರಲ್ಲಿ ಈ ತೊಂದರೆ ಕಂಡು ಬರುತ್ತೆ. ಮತ್ತೆ ಸೂರ್ಯನ ಬೆಳಕಿಗೆ ಒಡ್ಡದೇ ಇರುವವರು, ಈ ವಿಟಮಿನ್ ಡಿಗೆ ಸೂರ್ಯನ ಬೆಳಕು ಒಂದು ಉತ್ತಮವಾದ ಮೂಲ. ಈಗ ಯಾರು ಹೊರಗೆ ಹೋಗಲ್ಲ, ಒಳಗೆ ಇರ್ತಾರೆ ಯಾವಾಗ್ಲೂ. ಈಗ ಮಕ್ಕಳಲ್ಲಿ ನಾವು ನೋಡ್ತೀವಿ, ಯೂತ್ಸ್ ಅಲ್ಲಿ ಕೂಡ ನೋಡ್ತೀವಿ, ಎಲ್ಲ ಫೋನ್ ಇಟ್ಕೊಂಡು ಒಳಗಿರ್ತಾರೆ, ಟಿವಿ ನೋಡ್ತಾ ಇರ್ತಾರೆ, ಹೊರಗಡೆನ ಬೆಳಕಿಗೆನೆ ಜಾಸ್ತಿ ಯಾರು ಹೋಗೋದಿಲ್ಲ. ಅಂಥವ್ರಲ್ಲಿ ಕೂಡ ಈ ರೀತಿಯ ಸಮಸ್ಯೆ ಉಂಟಾಗ್ಬೋದು. ನಾನು ನೋಡಿದ್ದೀನಿ, ತುಂಬಾ ಚಿಕ್ಕವರು, 20-22 ವಯಸ್ಸಿನ ಕಾಲೇಜಿಗೆ ಹೋಗುವ ಮಕ್ಕಳಲ್ಲಿ ಕೂಡ ಈ ಮೂಳೆ ಸಾಂದ್ರತೆ ಕಡಿಮೆ ಆಗಿ ಅವರು ಆಸ್ಪತ್ರೆಗೆ ಬರ್ತಾರೆ. ಅವರದ್ದು ಜೀವನ ಶೈಲಿ ತುಂಬಾ ವಿಚಿತ್ರವಾಗಿರುತ್ತೆ. ಅಂದ್ರೆ ಹೊರಗೇನೆ ಹೋಗಲ್ಲ, ಜಂಕ್ ಫುಡ್ ತಿಂತಾರೆ ಯಾವಾಗ್ಲೂ, ಒಳ್ಳೆ ಊಟ ಮಾಡಲ್ಲ, ಆಕ್ಟಿವಿಟಿ ಇರಲ್ಲ, ಅಂಥವ್ರಲ್ಲಿ ಈ ಸಮಸ್ಯೆ ಕಂಡು ಬರುತ್ತೆ. ನೀವು ಹೇಳ್ದಾಗೆ ಬೈಕ್ ಓಡಿಸೋರಲ್ಲಿ ಮೂಳೆ ಸವಕಳಿ ಆಗ ಅದೊಂದು ನೇರವಾದ ಕಾರಣ ಅಲ್ಲ, ಆದ್ರೆ ಆ ಸವಕಳಿ ಇದ್ರೆ ಅದಿನ್ನೂ ಜಾಸ್ತಿ ಮಾಡ್ಬೋದು.
ಮೂಳೆ ಸವಕಳಿ ಅನ್ನೋದು ಸಾಮಾನ್ಯವಾದ ವಿಚಾರ, ಆದ್ರೆ ಅದಕ್ಕೆ ನಮ್ಗೆ ಜಾಗ್ರತೆ ಯಾಕೆ ಬೇಕಾಗುತ್ತೆ ಮೇಡಮ್?
ಬಹಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಇದು ತುಂಬಾ ಜನ ಕೇಳ್ತಾರೆ. ಪ್ರಾರಂಭಿಕ ಹಂತದಲ್ಲಿ ಮೂಳೆ ದುರ್ಬಲವಾಗುತ್ತಾ ಹೋಗುತ್ತೆ, ಆದ್ರೆ ಇದು ಯಾವುದೇ ಲಕ್ಷಣಗಳನ್ನ ತೋರಿಸುವುದಿಲ್ಲ, ನಮ್ಮ ದೇಹದಲ್ಲಿ ಗೊತ್ತಾಗೋದಿಲ್ಲ ಮೂಳೆ ಸವಿತಾ ಇದೆ ಅಂತ ಹೇಳಿ. ಹೀಗೆ ಮೂಳೆ ಸವಕಳಿ ಆಗ್ತಾ ಆಗ್ತಾ ಏನಾಗುತ್ತೆ, ಮೂಳೆಗಳು ಬಹಳ ದುರ್ಬಲವಾಗ್ತವೆ. ಅದು ಒಂದು ಸಮಯದಲ್ಲಿ ಜೇನುಗೂಡಿನ ರೂಪ ಏನಿದೆ ಆ ರೀತಿ ಆಗುತ್ತೆ, ಜೇನುಗೂಡಿನಂತೆ ತುಂಬಾ ಡೆಲಿಕೇಟ್ ಆಗುತ್ತೆ. ಅವಾಗ ಏನಾಗುತ್ತೆ, ಈ ರೋಗಿ ಸಾಧಾರಣವಾಗಿ ಕೆಮ್ಮಿದ್ರು ಸೀನಿದ್ರು ಕೂಡ ಮೂಳೆ ಮುರಿತವಾಗುವ ಸಾಧ್ಯತೆ ಇರುತ್ತೆ. ಅಂದ್ರೆ ಸ್ವಲ್ಪ ಏನಾದ್ರೂ ಜಾರಿದ್ರೆ ಅಥವಾ ಎಡವಿದ್ರೆ ದೊಡ್ಡ ಪ್ರಮಾಣದಲ್ಲಿ ಮೂಳೆ ಮುರಿತವಾಗುವ ಸಾಧ್ಯತೆ ಇರುತ್ತೆ. ಇದರಿಂದಾಗಿ ರೋಗಿಗೆ ಆರ್ಥಿಕವಾಗಿ ನಷ್ಟವಾಗುತ್ತೆ, ದೈಹಿಕ ನೋವನ್ನು ಅನುಭವಿಸ್ಬೇಕಾಗತ್ತೆ, ಅವರ ಈ ಕ್ವಾಲಿಟಿ ಆಫ್ ಲೈಫ್ ಏನಿದೆ ಅಂದ್ರೆ ಗುಣಮಟ್ಟ ಏನಿದೆ ಜೀವ, ಅದರಲ್ಲಿ ಏರುಪೇರಾಗುತ್ತೆ, ಕೆಲಸ ಮಾಡ್ಲಿಕ್ಕಾಗಲ್ಲ, ಹಾಸಿಗೆ ಹಿಡಿಬೇಕಾಗತ್ತೆ. ಹೀಗೆ ಮನೆಯವರಿಗೂ ಕೂಡ ಇದರಿಂದ ತುಂಬಾ ತೊಂದರೆ ಉಂಟಾಗುತ್ತೆ ಆ ಥರ ಪೇಷಂಟ್ ನೋಡ್ಕೊಳ್ಳೋದ್ರಲ್ಲಿ. ಇದೆಲ್ಲದನ್ನು ತಡಿಬೇಕು ಅಂದ್ರೆ ನಾವು ಈ ಪ್ರಾರಂಭಿಕ ಹಂತದಲ್ಲೇ ಇದನ್ನ ಗುರುತಿಸಿ ಸರಿಯಾದ ಚಿಕಿತ್ಸೆಯನ್ನ ಕೊಡಿಸುವುದರಿಂದ ಈ ರೀತಿ ತೊಡಕು ಉಂಟಾಗುವುದನ್ನ ತಡೆಯಬಹುದು.
ಈ ಮೂಳೆ ಸವಕಳಿ ಆಗಿದೆ ಅಂತ ಹೇಳಿ ನಾವು ಹೆಂಗ್ ಕಂಡುಹಿಡಿಬೇಕು ಮತ್ತೆ ಯಾರು ಯಾವ ಸಂದರ್ಭದಲ್ಲಿ ಅದನ್ನ ತಿಳ್ಕೊಬೇಕಾಗುತ್ತೆ ಮೇಡಮ್?
ಪ್ರಾರಂಭಿಕ ಹಂತದಲ್ಲಿ ಇದು ಯಾವುದೇ ರೀತಿ ಲಕ್ಷಣಗಳನ್ನು ತೋರಿಸೋದಿಲ್ಲ. ಬೆನ್ನು ನೋವು ಬರ್ಬೋದು, ಕೆಲವರಿಗೆ ಮಂಡಿ ನೋವೆಲ್ಲ ಬರ್ಬೋದು, ಅದೇ ರೀತಿ ಮೂಳೆ ಮುರಿತ ಉಂಟಾಗ್ಬೋದು. ಇದೆಲ್ಲ ಏನೂ ಇಲ್ದೇನೆ ಡೈರೆಕ್ಟ್ ಆಗಿ ಮೂಳೆ ಮುರಿತ ಉಂಟಾಗ್ಬೋದು. ಆವಾಗ ಆಸ್ಪತ್ರೆಗೆ ಹೋದಾಗ ಈ ಪರೀಕ್ಷೆ ಮಾಡ್ತಾರೆ. ಇದಲ್ಲದೆ ನಾವು 40 ವರ್ಷ ಮೇಲ್ಪಟ್ಟ ಮಹಿಳೆಯರೇನಿದ್ದಾರೆ ಅಥವಾ ಮುಟ್ಟು ನಿಂತ ಮಹಿಳೆಯರೇನಿದ್ದಾರೆ, ಇವರಿಗೆ ಸಾಧಾರಣವಾಗಿ ಮೂಳೆ ಸಾಂದ್ರತೆ ಪರೀಕ್ಷೆಗಳನ್ನ ಮಾಡಿಸ್ಕೊಳ್ಬೇಕು ಅಂತ ಸಲಹೆ ನೀಡ್ತೇವೆ. ಈ ಮೂಳೆ ಸಾಂದ್ರತೆ ಪರೀಕ್ಷೆ ಒಂದು ಸಾಧಾರಣವಾದ ಸುಲಭವಾದ ಪರೀಕ್ಷೆ. ಇದು ಯಾವುದೇ ರೀತಿ ಸರ್ಜಿಕಲ್ ಪ್ರೊಸೀಜರ್ ಅನ್ನ ಒಳಗೊಂಡಿರುವುದಿಲ್ಲ, ಸುಲಭದ ಪರೀಕ್ಷೆ. ಡೆಕ್ಸಾ ಸ್ಕ್ಯಾನ್ ಅಂತ ಒಂದು ಮಾಡ್ತಾರೆ, ಇದನ್ನ ಪರೀಕ್ಷೆ ಮಾಡಿಸ್ಕೊಳ್ಬೋದು ಅವರು. ಇದೇ ರೀತಿ ಹಲವಾರು ರೀತಿಯ ಪರೀಕ್ಷೆಗಳೀಗ ಇದೆ, ಅದನ್ನ ಸುಲಭದಲ್ಲಿ ಮಾಡಿಸ್ಕೊಳ್ಳುವಂತ ಪರೀಕ್ಷೆಗಳಿವೆಲ್ಲ. ಇವುಗಳನ್ನ ಈ 40 ವರ್ಷ ಮೇಲ್ಪಟ್ಟ ಮಹಿಳೆಯರು, ಮುಟ್ಟು ನಿಂತ ಮಹಿಳೆಯರು ಅಥವಾ ಯಾರಿಗೆ ಈ ಮೂಳೆ ಸಾಂದ್ರತೆ ಕಡಿಮೆ ಇದೆ ಅಂತ ಗೊತ್ತಾಗಿರುತ್ತೆ ಅವರು ಪ್ರತಿ 3 ತಿಂಗಳು ಅಥವಾ 6 ತಿಂಗಳಿಗೆ ಒಂದ್ಸಲ ಪರೀಕ್ಷೆ ಮಾಡಿಸ್ಕೊಳ್ಳೋದು ಒಳ್ಳೆಯದು. ಇದರಿಂದ ಅವರು ಅವರ ದೇಹದ ಮೂಳೆ ಸಾಂದ್ರತೆಯ ಬಗ್ಗೆ ತಿಳ್ಕೊಳ್ಬಹುದು, ನಿಯಮಿತವಾಗಿ ತಿಳ್ಕೊಳ್ಬಹುದು.
ಅಂದ್ರೆ ನಾವು ಎಲ್ಲಿ ಮಾಡ್ಬೇಕಾಗತ್ತೆ? ಡಾಕ್ಟರ್ ಸಲಹೆ ಮೇರೆಗೆ ಮಾಡ್ಬೇಕಾಗುತ್ತಾ ಅಥವಾ ಯಾವ್ದಾದ್ರು ಸ್ಕ್ಯಾನಿಂಗ್ ಸೆಂಟ್ರು ನಾವು ಹೋಗ್ಬೇಕಾಗುತ್ತಾ? ಅಥವಾ
ಇದು ಸಾಧಾರಣವಾಗಿ ಆಸ್ಪತ್ರೆಗಳಲ್ಲೇ ಇರುತ್ತೆ. ಕೆಲವೊಂದು ಆಸ್ಪತ್ರೆಗಳಲ್ಲಿ ಮಾತ್ರ ಈ ಪರೀಕ್ಷೆ ಮಾಡುವ ಸಾಧನ ಇರುತ್ತೆ. ಅಲ್ಲಿ ಹೋಗ್ಬಿಟ್ಟು ಅವರ ಡಾಕ್ಟರ್ನ ಭೇಟಿಯಾಗಿ ಅವರ ಸಲಹೆ ಮೇರೆಗೆ ಈ ಪರೀಕ್ಷೆಗಳನ್ನ ಮಾಡಿಸ್ಕೊಳ್ಬೇಕು.
ಮತ್ತೆ ನಾವು ಯಾವ ಆಹಾರನ ಸೇವನೆ ಮಾಡೋದ್ರಿಂದ ನಾವು ವಿಟಮಿನ್ ಡಿ ಮತ್ತೆ ಕ್ಯಾಲ್ಸಿಯಂ ತಗೊಳ್ಳೋಕೆ ಸಾಧ್ಯ ಇದೆ?
ಹಾಲು ಮತ್ತು ಹಾಲಿನ ಉತ್ಪನ್ನಗಳಲ್ಲಿ, ಈ ಹಾಲಿನ ಉತ್ಪನ್ನಗಳಾದ ಮೊಸರು, ಚೀಸ್, ಪನ್ನೀರ್ ಅದೆಲ್ಲ ಏನಿದೆ ಅದರಲ್ಲಿರುತ್ತೆ. ಆಮೇಲೆ ಸೋಯಾಬೀನ್ ಅದರಲ್ಲಿ ಅತಿ ಹೆಚ್ಚು ಇರುತ್ತೆ. ಆಮೇಲೆ ರಾಗಿ ಮತ್ತೆ ಈ ಚನಾ ಏನ್ ಹೇಳ್ತೀವಿ ಅದರಲ್ಲಿರುತ್ತೆ. ಹಾಗೆ ಈ ಸೊಪ್ಪು, ಪಾಲಕ್ ಸೊಪ್ಪು, ಮೆಂತೆ ಸೊಪ್ಪು ಮತ್ತೆ ಹರಬೆ ಸೊಪ್ಪು ಅದರಲ್ಲಿ ದಂಟಲ್ಲಿ ಮತ್ತೆ ಸೊಪ್ಪಲ್ಲಿ. ಮತ್ತೆ ಇನ್ನೊಂದು ಸಾಮಾನ್ಯವಾಗಿ ನುಗ್ಗೆ ಸೊಪ್ಪು ಇದೆ, ಅದರಲ್ಲಿ ತುಂಬಾ ಜಾಸ್ತಿ ಕ್ಯಾಲ್ಸಿಯಂ ಇರುತ್ತೆ. ಅದೇ ರೀತಿ ಈ ಶೇಂಗಾ ಬೀಜ ಮತ್ತೆ ಬಾದಾಮ್ ಈ ಥರ ಕಾಳುಗಳನ್ನು ಹೆಚ್ಚು ಸೇವನೆ ಮಾಡೋದು ಕೂಡ ಕ್ಯಾಲ್ಸಿಯಂ ದೊರಕಿಸುವಲ್ಲಿ ಸಹಾಯ ಮಾಡುತ್ತೆ. ವಿಟಮಿನ್ ಡಿ ಕ್ಯಾಲ್ಸಿಯಂ ಅಬ್ಸಾರ್ಪ್ಷನ್ಗೆ ಹೆಲ್ಪ್ ಮಾಡುತ್ತೆ. ಹಾಗಾಗಿ ವಿಟಮಿನ್ ಡಿ ಕೂಡ ಬಹಳ ಇಂಪಾರ್ಟೆಂಟ್. ಅದ್ರ ಜೊತೆಗೆ ಈ ಮಾಂಸಾಹಾರಿಗಳಾಗಿದ್ರೆ ಮೀನು ಮತ್ತೆ ಮೊಟ್ಟೆ ಇದರ ಸೇವನೆಯನ್ನ ಮಾಡ್ಬೋದು.
ನಾವು ಇದು ಬಾರದೇ ಇರೋ ಹಾಗೆ ತಡೆಯೋದಕ್ಕೆ ಸಾಧ್ಯ ಇದೆಯಾ?
ಹೌದು, ಬಾರದೇ ಇರುವ ಹಾಗೆ ಅಂತ ಹೇಳಿದ್ರೆ ಸರಿಯಾದ ರೀತಿಯಲ್ಲಿ ಕ್ಯಾಲ್ಸಿಯಂ ಮತ್ತೆ ವಿಟಮಿನ್ ಡಿ ಇರುವ ಆಹಾರ ಸೇವನೆ ಮಾಡೋದು, ಮತ್ತೆ ನಿತ್ಯ ವ್ಯಾಯಾಮ ಮಾಡೋದು, ಅಟ್ಲೀಸ್ಟ್ 30 ನಿಮಿಷದಷ್ಟು ವಾಕ್ ಮಾಡೋದು, ನಡೆಯೋದು. ಅದೇ ರೀತಿ ಈಗ ಡ್ಯಾನ್ಸ್ ಮಾಡೋರಿದ್ರೆ ಅಥವಾ ಸ್ವಿಮ್ ಮಾಡೋರಿದ್ರೆ, ಈಜೋರಿದ್ರೆ, ಸೈಕಲ್ ಹೊಡೆಯೋರಿದ್ರೆ, ಈ ಥರದ್ದೆಲ್ಲ ಹವ್ಯಾಸ ಇರೋರು ಅದನ್ನ ನಿಯಮಿತವಾಗಿ ಪಾಲಿಸೋದು ಒಳ್ಳೆಯದು. ಅದೇ ರೀತಿ ಈ ದೈಹಿಕ ಚಟುವಟಿಕೆ ಬಹಳ ಮುಖ್ಯ. ಒಂದು 30ರಿಂದ 45 ನಿಮಿಷ ದಿನ ಓಡಾಡೋದು, ನಡೆಯೋದು, ವ್ಯಾಯಾಮ ಮಾಡೋದು, ಯೋಗ ಮಾಡೋದು, ಅದೇ ರೀತಿ ಪ್ರಾಣಾಯಾಮ, ಯೋಗ, ಇದರಿಂದ ಅವರ ಸ್ಟ್ರೆಸ್ ಕಡಿಮೆ ಆಗುತ್ತೆ. ಅದೇ ರೀತಿ ಮೂಳೆಗಳ ಬಲ ಕೂಡ ಜಾಸ್ತಿ ಆಗುತ್ತೆ. ಸೊ ಬಲವರ್ಧಿತ ವ್ಯಾಯಾಮಗಳನ್ನು ಮಾಡಬೇಕು. ಅದೇ ರೀತಿ ಹೆಚ್ಚು ಮೂಳೆಗಳನ್ನು ಸ್ಟ್ರೆಂತ್ ಅಭಿವೃದ್ಧಿಪಡಿಸುವಂಥ ವ್ಯಾಯಾಮಗಳನ್ನು ಕೂಡ ಮಾಡಬೇಕು. ಹಾಗೆಯೇ ಇದು ಈಗ ವಯಸ್ಸಾದವರು ಮಾಡ್ತಾರೆ ಅಂತ ಹೇಳಿದ್ರೆ ಅವರು ಸರಿಯಾದ ಮಾರ್ಗದರ್ಶಕರ ಸೂಚನೆಯನ್ನ ಪಾಲಿಸಿ ಮಾಡುವುದು ಒಳ್ಳೆಯದು. ಈಗ ಎಲ್ರಿಗೂ ಎಲ್ಲ ವ್ಯಾಯಾಮಗಳು ಸರಿ ಹೋಗೋದಿಲ್ಲ. ಅದಕ್ಕೆ ಅವರು ಒಂದ್ಸಲ ಅವರ ವೈದ್ಯರಲ್ಲಿ ಅಥವಾ ಯಾರಿಗೆ ಗೊತ್ತಿರುತ್ತೆ ಅವರಲ್ಲಿ, ಅವರಿಗೆ ಯಾವ ರೀತಿಯ ವ್ಯಾಯಾಮಗಳು ಸೂಕ್ತವಾಗುತ್ತೆ. ಈಗ ಉದಾಹರಣೆಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಮೂಳೆ ಸವಕಳಿ ಎಷ್ಟೊಂದು ಜನಕ್ಕೆ ಗೊತ್ತೇ ಆಗಿರಲ್ಲ. ಕಾಯಿಲೆ ಇದ್ರದ್ದು ಗುಣಲಕ್ಷಣಗಳು ಏನು ಅಂತ ನೀವೇನಾದ್ರೂ ನಂಗೆ ಕೇಳಿದ್ರೆ ಈ ಏನು ಚಿಹ್ನೆನೇ ಇರಲ್ಲ ಇದ್ರಲ್ಲಿ. ನಾವು ಕೆಲವೊಂದಿಷ್ಟು ವಯಸ್ಸಾದವರಲ್ಲಿ ನೋಡಿರ್ತೀವಿ, ಅವ್ರ ಬೆನ್ ಬಾಗಿರುತ್ತೆ, ವಯಸ್ಸಾಗ್ತಾ ಆಗ್ತಾ ಹೈಟ್ ಕಡಿಮೆ ಆಗುತ್ತೆ. ಇದೆಲ್ಲ ಹೇಗಾಗುತ್ತೆ ಅಂದ್ರೆ ಮೂಳೆ ಸೌದು ಸೌದು ಅವ್ರದ್ದು ಬೆನ್ ಬಗ್ಗಿರುತ್ತೆ, ಅದು ನಮಗೆ ಗೊತ್ತೇ ಆಗಲ್ಲ ಅವ್ರಿಗೆ ಮೂಳೆ ಸೌದಿದೆ ಅಂತ. ಅವ್ರನ್ನ ಯಾರು ಕರ್ಕೊಂಡು ಹೋಗಿ ಆಸ್ಪತ್ರೆಗೆ ಟೆಸ್ಟ್ ಮಾಡಿಸಲ್ಲ, ಆ ರೋಗ ನಿರ್ಣಯನೇ ಆಗಿರಲ್ಲ, ಚಿಕಿತ್ಸೆನೂ ಆಗಿರಲ್ಲ. ಸೊ ಬಹಳಷ್ಟು ಜನಕ್ಕೆ ಇದು ಯಾವಾಗ ಗೊತ್ತಾಗುತ್ತೆ ಅಂದ್ರೆ, ಈಗ ವಯಸ್ಸಾದವ್ರು ಯಾರು ಮನೇಲಿದ್ದು ಅವ್ರು ಬಿದ್ದು ಮೂಳೆ ಮುರ್ಕೊಂಡು ಆಸ್ಪತ್ರೆಗೆ ಕರ್ಕೊಂಡು ಬಂದಾಗ ಅಲ್ಲಿ ಈ ಪರೀಕ್ಷೆ ಮಾಡಿದ್ರೆ ಅವರಿಗೆ ಮೂಳೆ ಸಾಂದ್ರತೆ ಕಡಿಮೆ ಇದೆ ಅಂತ ಗೊತ್ತಾಗುತ್ತೆ. ಬಿಟ್ರೆ ಅವರಾಗೆ ಸ್ವಂತ ಹೋಗಿ ಮೂಳೆ ಸಾಂದ್ರತೆ ಪರೀಕ್ಷೆ ಮಾಡಿಸ್ಕೊಳ್ಳಿ ಅಂತ ಯಾರು ಹೋಗೋದಿಲ್ಲ. ಈಗ ಮಧುಮೇಹ, ಶುಗರ್ ಇದ್ರೆ ಅಥವಾ ಕೊಲೆಸ್ಟ್ರಾಲ್ ಇದ್ರೆ ಅದನ್ನ ನಿಯಮಿತವಾಗಿ ಎಲ್ಲರೂ ಹೋಗಿ ಆಸ್ಪತ್ರೆಯಲ್ಲಿ ಪರೀಕ್ಷೆ ಮಾಡಿಸ್ಕೊಳ್ತಾರೆ. ಆದ್ರೆ ನಮ್ಮ ಜನರಲ್ಲಿ ಇನ್ನೂ ಹೆಚ್ಚಿನ ಜಾಗೃತಿ ಈ ಮೂಳೆ ಸಾಂದ್ರತೆ ಪರೀಕ್ಷೆ ಬಗ್ಗೆ ಇನ್ನೂ ಇಲ್ಲ. ಅಂದ್ರೆ ತಾವಾಗೆ ಹೋಗಿ ಸ್ವತಃ ಆಸ್ಪತ್ರೆಯಲ್ಲಿ ಮೂಳೆ ಸಾಂದ್ರತೆ ಪರೀಕ್ಷೆನ ಯಾರು ಮಾಡಿಸ್ಕೊಳ್ಳಲ್ಲ. ಈ ತರ ಏನಾದ್ರೂ ಅವಘಡಗಳು ಅಥವಾ ಅಪಾಯ ಆದಾಗ ಮಾತ್ರ ಅವರು ಆಸ್ಪತ್ರೆಗೆ ಹೋಗಿ ಪರೀಕ್ಷೆ ಮಾಡ್ತಾರೆ. ಅಥವಾ ಇನ್ನು ಹೆಚ್ಚಿನ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ ಬೇರೆ ಯಾವ್ದೋ ಪರೀಕ್ಷೆಗೆ ಹೋಗಿರ್ತಾರೆ, ಬೇರೆ ಯಾವ್ದಕ್ಕೂ ಎಕ್ಸ್ರೇ ಮಾಡ್ತಾರೆ, ಅವಾಗ ಇದು ಗೊತ್ತಾಗುತ್ತೆ. ಅದೇ ರೀತಿ ಡಯಟ್ ಕೂಡ ಅಷ್ಟೇ. ಈಗ ನಾನು ಹೇಳಿದ್ದು ಎಲ್ಲ ಐಟಮ್ಸ್ ಅದು ಜನರಲ್ ಆಗಿ ಎಲ್ರಿಗೆ ಇರುವಂಥದ್ದು. ಈಗ ಕೆಲವರಿಗೆ ಕೆಲವೊಂದಿಷ್ಟು ಆಹಾರ ಪದಾರ್ಥಗಳಾಗೋದಿಲ್ಲ, ಕೆಲವೊಂದು ಕಾಯಿಲೆ ಇರೋರಿಗೆ ಅವರಿಗೆ ಯಾವುದು ಸೂಕ್ತ ಆಗುತ್ತೆ ಅದು. ಈಗ ಡೈಲಿ ಹಾಲು ಕುಡೀರಿ ಅಂತ ನಾವು ಎಷ್ಟೊಂದು ಜನಕ್ಕೆ ಹೇಳಿದ್ರೆ ಪೇಷಂಟ್ ಏನು ಹೇಳ್ತಾರೆ, ನನಗೆ ಗ್ಯಾಸ್ಟ್ರಿಟಿಸ್ ಇದೆ, ಅಸಿಡಿಟಿ ಆಗುತ್ತೆ, ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ, ಮೊಟ್ಟೆ ತಿನ್ನಿ ಅಂತ ನೀವು ಹೇಳ್ತೀರಾ, ನನಗೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ ಅಂತೆಲ್ಲ ಹೇಳ್ತಾರೆ. ಹಾಗೆ ಅವರದ್ದು ದೇಹ ಪ್ರಕೃತಿ ನೋಡಿಕೊಂಡು ಅವರಿಗೆ ಯಾವುದು ಆಗೋದಿಲ್ಲ ಅದನ್ನ ಬಿಟ್ಟು, ಅದಲ್ಲದೆ ಬೇರೆ ಆಪ್ಷನ್ಗಳು ತುಂಬ ಇರುತ್ತೆ. ಈಗ ಮೊಟ್ಟೆ ತಿಂದಿಲ್ಲ ಅಂದ್ರೆ ಬೇರೆ ಎಲ್ಲ ಇರುತ್ತೆ.
ಕೆಲವರು ವೆಜಿಟೇರಿಯನ್ಸ್ ಇರ್ತಾರೆ, ಅವರಿಗೆ ಯಾವುದು ಸೂಕ್ತ ಆಗುತ್ತೆ, ಈಗ ಸೊಪ್ಪು ಅದೆಲ್ಲ ಸೂಕ್ತ ಆಗುತ್ತೆ. ಹಾಗೆ ಅದನ್ನ ಸೇವನೆ ಮಾಡೋದು ಬಹಳ ಮುಖ್ಯ ಅಂತ ಹೇಳ್ಬೋದು.
ನಾನೀಗ ಟ್ರೀಟ್ಮೆಂಟ್ ತಗೋಬೇಕು ಅಂದ್ರೆ ಆಯುರ್ವೇದ ಟ್ರೀಟ್ಮೆಂಟ್ ಒಳ್ಳೇದು ಅಥವಾ ಇಂಗ್ಲಿಷ್ ಮೆಡಿಸನ್ ಒಳ್ಳೇದಾ?
ಅದೇ ಎಲ್ಲರೂ ಹಾಗೆ ಕೇಳ್ತಾರೆ. ಆಯುರ್ವೇದ, ಇಂಗ್ಲಿಷ್ ಮೆಡಿಸಿನ್ ಅಲ್ಲಿ ಯಾವುದು ಒಳ್ಳೇದು ಯಾವುದು ಕೆಟ್ಟದ್ದು ಅಂತ ಅವರೇ ನಿರ್ಧಾರ ಮಾಡಬೇಕು. ಅವ್ರಿಗೆ ಯಾವ ಚಿಕಿತ್ಸಾ ಪದ್ಧತಿ ಒಳ್ಳೇದು ಅನ್ಸುತ್ತೆ ಅದನ್ನ ಫಾಲೋ ಮಾಡಬೇಕು. ಆಮೇಲೆ ಒಂದರಿಂದ ಇನ್ನೊಂದಕ್ಕೆ ಶಿಫ್ಟ್ ಆಗೋದು, ಬೇರೆ ಬೇರೆ, ಈಗ ಶಾಪಿಂಗ್ ತರ ಒಂದ್ ಸರಿ ಆಗಿಲ್ಲ ಅಂದ್ರೆ ಇನ್ನೊಂದು ಡಾಕ್ಟರ್ ಹತ್ರ ಹೋಗೋದು, ಇನ್ನೊಂದು ಸರಿ ಆಗಿಲ್ಲ ಅಂದ್ರೆ ಮತ್ತೊಂದು ಡಾಕ್ಟರ್ ಹತ್ರ ಹೋಗೋದು, ಆ ಥರ ಮಾಡಬಾರ್ದು. ಯಾವ್ದಾದ್ರು ಒಂದು ರೀತಿಯ ಚಿಕಿತ್ಸಾ ಪದ್ಧತಿಯನ್ನ ಅನುಸರಿಸೋದು ಬಹಳ ಒಳ್ಳೆಯದು.
ಮೇಡಮ್, ನಿಮ್ಮಿಂದ ನಮಗೆ ಬಹಳ ಉಪಯುಕ್ತ ಮಾಹಿತಿ ಸಿಕ್ಕಿದೆ. ಕಾರ್ಯಕ್ರಮಕ್ಕೆ ಬಂದು ನಮ್ಮ ಜೊತೆಗೆ ಆ ಮೂಳೆ ಸವಕಳಿ ಬಗ್ಗೆ ಮಾತನಾಡಿದಂತ ತಮಗೆ ಧನ್ಯವಾದಗಳು ಮೇಡಮ್.
Thank you.
ಕೇಳಿದ್ರಲ್ಲ ವೀಕ್ಷಕರೇ, ಮೂಳೆ ಸವಕಳಿ ಹೇಗಾಗುತ್ತೆ, ಅದರಿಂದ ಏನೇನು ಸಮಸ್ಯೆಗಳಾಗುತ್ತೆ, ಮತ್ತೆ ನಾವು ಅದನ್ನ ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಮಾಡಬೇಕು ಅಂತ. ಇದೇ ರೀತಿಯ ಮತ್ತಷ್ಟು ವಿಡಿಯೋಗಳನ್ನ ನಿಮಗೆ ನಾವು ತಿಳಿಸ್ಕೊಡ್ಬೇಕು ಅಂದ್ರೆ ನೀವು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗಬೇಕಾಗುತ್ತೆ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೆ ಯಾವ್ದಾದ್ರು ಒಳ್ಳೆ ಅಭಿಪ್ರಾಯಗಳಿದ್ರೆ ತಿಳಿಸ್ಕೊಡಿ. ಅದ್ರ ಸಂಬಂಧಪಟ್ಟಂಗೂ ನಮ್ಮ ತಂಡ ಮತ್ತಷ್ಟು ವಿಡಿಯೋಗಳನ್ನ ಮಾಡಿ ನಿಮ್ಮ ಜೊತೆಗೆ ಹಂಚಿಕೊಳ್ತದೆ. ನಮಸ್ಕಾರ.